ಪ್ಲೀಸ್ ಮೇಡಮ್, ಒಂದು ನಿಮಿಷ.
ಎಲ್ಲರಿಗೂ ಕನ್ನಡೋತ್ಸವದ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಹೃದಯ ಕನ್ನಡ ಮನಸ್ಸುಗಳಿಗೂ.
ಅಕಾಡೆಮಿಗೆ ಅಧ್ಯಕ್ಷರಾಗಿ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಈ ಮಾತು ಹೇಳದೇ ಇದ್ರೆ ತಪ್ಪಾಗುತ್ತೆ. ಆದ್ದರಿಂದ ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಇಷ್ಟು ಹೇಳಿ, ತಾಯಿ ಬೇರು, ಕವಿವಾಣಿ ಅದರ ಚಿಗುರು ಹೊಂದಿದ್ದಾರೆ. ಜನವಾಣಿ ಅಂದರೆ ಜನಪದ ಸಾಹಿತ್ಯ, ಕವಿವಾಣಿ ಅಂದರೆ ಶಿಷ್ಟ ಸಾಹಿತ್ಯ, ಪಂಡಿತರು, ಮಹಾ ಕವಿಗಳು, ವಿದ್ವಾಂಸರು ರಚಿಸಿದಂಥ ಸಾಹಿತ್ಯ, ಅದು ಚಿಗುರು. ಅದಕ್ಕೆ ಮೂಲ ಬೇರು ಯಾವುದಪ್ಪ ಅಂದರೆ ಜನವಾಣಿ. ಅಂದರೆ ಜನಪದ ಸಾಹಿತ್ಯಕ್ಕೆ ಬಹಳ ಮಹತ್ವ ಇದೆ. ನಮ್ಮ ಈ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ, 8ನೇ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ನಮ್ಮ ಚಂದ್ರಶೇಖರ ಕಂಬಾರವರು, ಅವರು ದೊಡ್ಡ ಜಾನಪದ ವಿದ್ವಾಂಸರು ಮತ್ತು ಸಂಶೋಧಕರು. ಅವರು ಈ ಜನಪದಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ದೊರಕಿಸಿ ಜಾನಪದಕ್ಕೆ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಕನ್ನಡ ರಾಜ್ಯೋತ್ಸವನ ಕಡ್ಡಾಯವಾಗಿ ಮಾಡ್ತಾ ಇದ್ರು. ಅದರಲ್ಲಿ ಈ ವರ್ಷದ ರಾಜ್ಯೋತ್ಸವಕ್ಕೆ ಬಹಳ ಮಹತ್ವ ಬಂದಿದೆ. ಯಾಕೆ ಅಂತಂದರೆ ಅದಕ್ಕೆ ಎರಡು ಕಾರಣ. ಒಂದು, ನಮ್ಮ ರಾಜ್ಯದ ಏಕೀಕರಣವಾಗಿ 69 ವರ್ಷಗಳು ಆಯಿತು ಒಂದು. ಅದರ ಉತ್ಸವವನ್ನು ಪ್ರತಿ ವರ್ಷ ಮಾಮೂಲಿಯಾಗಿ ಮಾಡ್ತೀವಿ. ಈ ವರ್ಷ ನಮ್ಮ ಮೈಸೂರು ರಾಜ್ಯಕ್ಕೆ, ವಿಶಾಲವಾದಂಥ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರಿಟ್ಟು 50 ವರ್ಷಗಳು ಸಂದಿವೆ. ಅದರ ಒಂದು ಸವಿನೆನಪಿಗಾಗಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಎಂಬುದಾಗಿ ಈ ವರ್ಷವಿಡೀ ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಯೋಜಿಸಿ.
ಪದವೀಧರನಾಗಿ ಆನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮನಃಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. 1978ರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೇವೆಗೆ ಸೇರ್ಪಡೆ. ಇವರು ತಮ್ಮ ಸೇವಾ
ಈಗ ಮೇಡಮ್ ಅವ್ರು ಕೊಟ್ಟಿರೋ ಪುಸ್ತಕದಲ್ಲಿ ಕೆಲವರು ಪುರೋಹಿತರೆಲ್ಲ ಇದೇ ಸಮುದಾಯದವರು ಇದ್ದಾರೆ, ಅದು ಇದು ಅಂತ ಕೊಟ್ಟಿದ್ದಾರೆ, ಅವರೇ ಮಾಡ್ತಾ ಇದ್ದಾರೆ ಅಂತ ಭಾಳ ಸಂತೋಷ ಅದಿದ್ದರೆ. ಹಾಗಾಗಿ ಸುಧಾರಣೆಗಳು ಎಲ್ಲದರಲ್ಲೂ ಅಗತ್ಯ ಇದೆ, ಧರ್ಮದಲ್ಲೂ ಅಗತ್ಯ ಇದೆ, ಮಾಡ್ಕೊಂಡು ಹೋಗ್ಬೇಕು. ನಾವೆಲ್ಲದಕ್ಕೂ ಇನ್ನೊಂದು ಧರ್ಮನ ತೆಗಳ್ತಾ ಇರ್ತೀವಿ, ಅವ್ರ ಧರ್ಮ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಹಾಗೆ ಹೀಗೆ ಅಂತ. ನಮ್ಮ ಧರ್ಮದಲ್ಲೂ ಏನಾರಿದ್ರೆ ಲೋಪದೋಷಗಳು ಅದನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗಬೇಕು. ಇನ್ನೊಬ್ಬರು ಯಾವುದೋ ಕಾಲದಲ್ಲಿ ಅವರು ಹೇಳಿದ್ದನ್ನೇ ಅದು ಪರ್ಮನೆಂಟ್ ಸತ್ಯ ಅಂಥೇಳಿ ಅದರಲ್ಲಿರುವುದೆಲ್ಲ ಸತ್ಯ, ಅದನ್ನೇ ಪರಿಪಾಲನೆ ಮಾಡಬೇಕು ಅಂತ ಹೋಗೋ ಅಗತ್ಯ ಇಲ್ಲ. ಸೈನ್ಸ್ ಭಾಳ ಅಡ್ವಾನ್ಸ್ ಆಗ್ತಾಯಿದೆ ಇವತ್ತು. ಇದರಿಂದ ಕನ್ನಡ ಪ್ರೋತ್ಸಾಹ ಎಷ್ಟು ಮೇಲಿಂದ ಎಷ್ಟು ಮಾತಾಡಿದರೂ ಕೆಳಮಟ್ಟದಿಂದ ಅದು ಆಗಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇನ್ನೊಂದು ಅಂಶ ನಾವು ಗಮನಿಸಬೇಕು ಅಂದರೆ, ಈಗ ಆರ್ಥಿಕವಾಗಿ ಜನ ಮೇಲಕ್ಕೆ ಹೋಗ್ತಾ ಹೋಗ್ತಾ ಅವರು ತಮ್ಮ ಮಕ್ಕಳನ್ನೂ ಎಲ್ಲರೂ ಕಾನ್ವೆಂಟ್ಗಳು ಸೇರಿಸ್ತಾರೆ. ಅವರು ಅವ್ರ ಜೊತೆಯಲ್ಲಿ ಅವರು ಮಕ್ಕಳು ಇಂಗ್ಲೀಷ್ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇವರು ಇಂಗ್ಲೀಷಿಗೆ ಕನ್ವರ್ಟ್ ಆಗ್ತಾರೆ. ಅಪ್ಪ ಅಮ್ಮಂದರು ನಮ್ಮ ಹಳೆಯ ಜನ್ರೇಷನ್ ಹೋದರು, ಕನ್ನಡ ತೆಲುಗು ಅದೆಲ್ಲ ಮಾತಾಡಿಕೊಂಡು ಮಕ್ಕಳು ಅದನ್ನೇ ಕಲಿಸ್ತಾ ಇದ್ವಿ, ಕಲಿಸಿದ್ವಿ. ನೆಕ್ಸ್ಟ್ ಜನ್ರೇಷನ್ಗಳಲ್ಲಿ ಮನೆಗಳಲ್ಲೇ ಆಂಗ್ಲ ಭಾಷೆ ಮಾತೃಭಾಷೆ ಆಗೋ ಇದು ಜಾಸ್ತಿ ಕಾಣ್ತಾ ಇದೆ ಈಗಿನ ಪರಿಸ್ಥಿತಿಯಲ್ಲಿ. ಅದು ಆದರೆ ಭಾಳ ಕಷ್ಟ ಆಗುತ್ತೆ. ಯಾರಿಗೇ ಆಗಲಿ ಅವ್ರ ಮಕ್ಕಳ ಬಗ್ಗೆ, ಅವರ ಪ್ರಗತಿ ಬಗ್ಗೆ ಆಸೆ ಇರುತ್ತೆ. ಅದರಿಂದ ಇದು ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಈಗ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಕನ್ನಡನ ಇಲ್ಲಿವರೆಗೆ ಬೆಳೆದಿರೋದನ್ನು ಉಳಿಸ್ಕೊಂಡು ಹೋಗಬೇಕು. ನೀವು ಇತ್ತೀಚೆಗೆ ನೋಡಿದಿರಿ, ಗೌರ್ಮೆಂಟಿಂದ ಒಂದು ಆರ್ಡ್ರ್ ಇಶ್ಯೂ ಮಾಡಿ BBMP ಅವರು ಗೌರ್ಮೆಂಟು ಇಂಗ್ಲೀಷ್ ಬೋರ್ಡುಗಳ ಜೊತೆಗೆ ಕನ್ನಡ ಬೋರ್ಡುಗಳು ಕಡ್ಡಾಯ ಮಾಡಬೇಕು, ಇಲ್ಲದೆ ಹೋದರೆ ನಿಮ್ಮ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಥವಾ ನಿಮ್ಮ ಅಂಗಡಿಗಳು ಬೀಗ ಹಾಕ್ತೀವಿ, ಏನೋ ಆ ಥರ ಥ್ರೆಟ್ ಮಾಡಿದ ಮೇಲೆ ಕೆಲವು ಕಡೆ ಕನ್ನಡ ಬೋರ್ಡುಗಳು ಹಾಕೋಕ್ಕೆ ಶುರು ಮಾಡಿದರು. ಅಲ್ಲಿವರೆಗೂ ಇರಲಿಲ್ಲ, ಗಮನ ಇರಲಿಲ್ಲ, ಜನನೂ ಬಾದರ್ ಮಾಡೋದಿಲ್ಲ, ಹೆಂಗೋ ನಡ್ಕೊಂಡು ಹೋಗ್ತಾಯಿದೆ ಹೋಗು, ಯಾಕೆ ನಮ್ಗೆ ಯಾಕೆ ಹೊಸ ಬರೀದು ಅಂತ. ಆಮೇಲೆ ಬಲವಂತ.
ಕೃತಿಗಳನ್ನು ರಚನೆಯನ್ನು ಕೂಡ ಮಾಡಿರ್ತಾರೆ. ಇವರ ಈ ಎಲ್ಲ ಸಾಹಿತ್ಯ ಸಾಧನೆಗಳಿಗಾಗಿ ಅನೇಕ ಸಂಘ ಸಂಸ್ಥೆಗಳು ಇವರನ್ನು ಕರೆಸಿ ಗೌರವ ಪುರಸ್ಕಾರಗಳನ್ನು ನೀಡಿ ಸತ್ಕರಿಸಿರ್ತಾರೆ. ಹಾಗೆ ಜ್ಞಾನ ಸರಸ್ವತಿ ಬುದ್ಧ ಪ್ರಶಸ್ತಿ, ಕುವೆಂಪು.
ಇಂಥ ಒಂದು ಸಂದರ್ಭದಲ್ಲಿ 10ನೇ ಶತಮಾನದಲ್ಲಿ ನಮ್ಮ ಚಂಪುಯುಗ, ಸುವರ್ಣಯುಗ ಎಂಬಂತಹ ರೀತಿಯಲ್ಲಿ ಇರುವಂತಹ ಕನ್ನಡ ರತ್ನತ್ರಯಗಳಲ್ಲಿ ಪಂಪ, ಪೊನ್ನ, ರನ್ನ ಈ ಮೂರು ಜನ ಕನ್ನಡ ರತ್ನತ್ರಯರಲ್ಲಿ ಪಂಪ ಆದಿಕವಿ ಹಾಗೂ ಮಹಾಕವಿ. ಬೆಳಗುವಿನಲ್ಲಿ ಲೌಕಿಕಮಂ, ಅಲ್ಲಿ ಜಿನಾಗಮಮಂ, ಲೌಕಿಕ ಕಾವ್ಯ ಮತ್ತು ಪಾರಮಾರ್ಥಿಕ ಕಾವ್ಯ ಎರಡು ಕಾವ್ಯಗಳನ್ನು ಆತ ರಚನೆ ಮಾಡಿ ಇಂದಿಗೂ ಪ್ರಸ್ತುತನಾಗಿದ್ದಾನೆ ಅಂತ ಹೇಳಿದ್ರೆ, ಮನುಷ್ಯ ಜಾತಿ ತಾನೊಂದೇ ವಲಂ, ಮನುಷ್ಯರು ನಾವೆಲ್ಲರೂ ಒಂದೇ ಎಂಬುದನ್ನು 21ನೇ ಶತಮಾನಕ್ಕೆ ಬಂದಿರತಕ್ಕಂಥ ಮಾತು ಇಲ್ಲಿ ನಾವು ಉದ್ಘಾಟಿಸಬಹುದಾಗಿದೆ. ಇದೇ ಅಂತೆ ಸಾಹಿತ್ಯ ಧೀಮಂತ, ಸಂಸ್ಕೃತಿಯ ಶ್ರೀಮಂತ ನಮ್ಮ ಡಿ.ವಿ. ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗವನ್ನ ರಚನೆ ಮಾಡಿದ್ದಾರೆ. ಇದು.
ಇವರ ತಂದೆ ದಿವಂಗತ ಶ್ರೀ ವಿ.ಎನ್. ನಾರಾಯಣಾಚಾರ್ಯರವರು ರಚಿಸಿರುವ ಪದ ಕರ್ನಾಟಕ ಎಂಬ ನಾಲ್ಕು ಸಂಪುಟಗಳ ಕನ್ನಡ ನಿಘಂಟಿಗೆ ಸಹ ನಿಘಂಟುಕಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಧನ್ಯವಾದಗಳು.